ಇನ್ನು MLC Suraj ರೇವಣ್ಣಗೆ ಮತ್ತೊಂದು ಸಂಕಷ್ಟ ಎದುರಾಗಲಿರುವಂತದ್ದು. ಗಾಲರಿ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೀ ಒಂದಲ್ಲ ಎರಡು ಕೇಸು ದಾಖಲಾಗುವಂತ ಸಾಧ್ಯತೆ ಇದೆ. ಅಂದ್ರೆ ಇವತ್ತು ಎರಡನೇ ಕೇಸ್ ದಾಖಲಾಗುವಂತ ಸಾಧ್ಯತೆ ಇರುವಂತದ್ದು. ರೇವಣ್ಣ ಪುತ್ರನಿಗೆ ಮತ್ತೊಂದು ಸಂಕಷ್ಟ ಎದುರಾಗುತ್ತೆ. ಗಾಲರಿ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತದ್ದು suraj revanna. ಈಗ ಎರಡನೇ ಕೇಸು ದಾಖಲಾಗುವಂತ ಸಾಧ್ಯತೆ ಇದೆ. ಅದು ಸಿಐಡಿ ಅಧಿಕಾರಿಗಳ ಹತ್ರ ಹೋಗಿ ಈ ಒಂದು ದೂರನ್ನ ಕೊಡ್ಲಾಗುತ್ತಾ ಅಥವಾ ಹೊಳೆನರಸೀಪುರದಲ್ಲಿ ದೂರನ್ನ ದಾಖಲು ಮಾಡ್ಲಾಗುತ್ತಾ ಕಾದ್ ನೋಡ್ಬೇಕಾಗಿದೆ. Because CID ಅಧಿಕಾರಿಗಳು ಈ ಒಂದು ಇದೇ ರೀತಿಯಾದಂತಹ ಪ್ರಕರಣವನ್ನ ಕೈಗೆತ್ತಿಕೊಂಡಿರುವಂತ ಕಾರಣಕ್ಕೋಸ್ಕರ ಸಿಐಡಿ ಅಧಿಕಾರಿಗಳ ಬಳಿನೇ ದೂರನ್ನ ಕೊಡುವಂತ ಸಾಧ್ಯತೆ ಇದೆ. ಮೊದಲ ಸಂತ್ರಸ್ತನಿಗೆ ಆಮಿಷ ಒಡ್ಡಿದ್ದಂತ ವ್ಯಕ್ತಿಯೂ ಕೂಡ ಸಂತ್ರಸ್ತ ಅಂತೆ. ಈಗ ಏನ್ ದೂರನ್ನ ಕೊಟ್ಟಿದ್ದಾನೆ ಒಬ್ಬ ವ್ಯಕ್ತಿ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ suraj revanna ಬಂಧಿತನಾಗಿದ್ದಾನೆ. ಈ ಸಂತ್ರಸ್ತನನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಆಮಿಷವನ್ನ ಒಡ್ಡುವಂತ ನಿಟ್ಟಿನಲ್ಲಿ ಒಬ್ಬನನ್ನ ಕಳಿಸಲಾಗಿತ್ತು. ಆ ಕಳಿಸಲಾಗಿದ್ದಂತ ಒಬ್ಬ ಇದಾನಲ್ಲ, ಆತ ಕೂಡ ಸಂತ್ರಸ್ತ ಅಂತೆ. ಕೋವಿಡ್ ಟೈಮ್ನಲ್ಲಿ ಅಸಹಜ ಲೈಂಗಿಕ ದೌರ್ಜನ್ಯವನ್ನ ಮಾಡ್ಲಾಗಿತ್ತಂತೆ. ಸೂರಜ್ ವಿರುದ್ಧ ದೂರು ಕೊಡ್ತೇನೆ ಅಂತ ಹೇಳ್ತಾ ಇರುವಂತದ್ದು ಸಂತ್ರಸ್ತ. ಆತ ಕೂಡ ನಾನು ದೂರನ್ನ ಕೊಡ್ತೀನಿ ಅಂತ ಹೇಳಿದಾನೆ. News18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ನನ್ನ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಆಗಿತ್ತು ಅನ್ನುವಂತ ಆರೋಪವನ್ನ ಮಾಡ್ಲಾಗ್ತಾ ಇರುವಂತದ್ದು, ಅದು ಕೋವಿಡ್ ಟೈಮ್ನಲ್ಲಿ. ಅದಕ್ಕೆ ಏನ್ ದಾಖಲೆಗಳನ್ನ ಕೊಡ್ತಾರೆ? Because ಸುಮ್ನೆ ಆರೋಪವನ್ನೆಲ್ಲ ಮಾಡುವಂತ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಸ್ಟ್ಯಾಂಡ್ ಆಗೋದಿಲ್ಲ ಕೋರ್ಟ್ನಲ್ಲಿ. ಸೊ ಹೀಗಾಗಿ ಯಾವ ದಾಖಲೆಗಳನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡ್ಬೇಕು.
ಕರೋನಾ ಟೈಮಲ್ಲಿ ಘಟನೆ ನಡೆದಿದ್ದು. ನನಗೆ ಕರೋನಾ ಟೈಮಲ್ಲಿ ಆಗಿದ್ದು.
ಹ್ಮ್.
ಕರೋನಾ ಟೈಮಲ್ಲಿ ಘಟನೆ ನಡೆದಿದ್ದು.
ಹ್ಮ್. ಅಂದ್ರೆ ಹೇಗೆ ಪರಿಚಯ ಆಯ್ತು ಅವ್ರು ನಿಮಗೆ ಮೊದಲೇ ಗೊತ್ತಿದ್ದು?
ಆ ಸಂಘದಲ್ಲಿ ಖಜಾಂಚಿ ಆಗಿದ್ದೆ.
ಹ್ಮ್.
ಮೊದಲಿಂದಲೇ ಪರಿಚಯ ಇತ್ತು ಆವಾಗಿಂದ.
ಹ್ಮ್.
ಅವರು ಅದು ಘಟನೆ ನಡೆಯೋಕ್ಕಿಂತ ಮೊದಲು ಒಂದು 5 ವರ್ಷ ಮೊದಲೇ ಪರಿಚಯ. ಅದು ಘಟನೆ ನಡೆದ ಒಂದು 4 ಇಯರ್ ಬ್ಯಾಕಲ್ಲಿ.
ಹ್ಮ್.
ಅದಾದರೂ ಇವನ್ ಈ ಘಟನೆ ನಡೆಯೋವರೆಗೂ ಅವ್ರ ಜೊತೆ ಇದ್ದೆ.
ಹ್ಮ್.
ಯಾವುದೇ ರೀತಿ ಹಣ ಸಂಬಂಧ ವ್ಯವಹಾರ ಆಗಲಿ ಏನಾದರೂ ಆಗಲಿ ಪಕ್ಷದ ಕಾರ್ಯಕರ್ತನ ದುಡಿತಿದ್ದಷ್ಟೆ.
ಹ್ಮ್. ಹ್ಮ್.
ಅದು ಯಾರಿಗೂ ಹೇಳ್ಕೊಳಕ್ಕಾಗಿರಲಿಲ್ಲ. ಎಷ್ಟೇ ಕಷ್ಟ ಆದ್ರೂ ಅದು ನಮ್ಮೊಳಗೆ ಇರಬೇಕಿತ್ತು.
ಹ್ಮ್.
ಅದೊಂದು ಕಾಡ್ತಾ ಇರೋದು ಯಾವಾಗಲೂ ಮನಸ್ಸಿಗೆ. ಇಲ್ಲ, ಆ್ಯಕ್ಚುಲಿ ಅದೇ ಥರ ಆದಂಥ ಬೇರೆ ಹುಡುಗರುಗಳಿತ್ತು.
ಹ್ಮ್.
ಸೊ ನಮ್ಮ ನಮ್ಮೊಳಗಡೆ ಗೊತ್ತಿತ್ತು. ಅದನ್ನು ಎಲ್ಲರಿದ್ರು ಮಾತಾಡ್ತಾರೆ, ಯಾರೋ ಇಬ್ಬರಿದ್ದ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದು ಸುಮ್ಮನೆ ಅಷ್ಟೇ.
ಹ್ಮ್.
ನನಗೆ ಗೊತ್ತಿರೋ ಒಂದು 4-5 ಜನ ಇದ್ದಾರೆ, ಬೇರೆ ಇನ್ನು ಎಷ್ಟೆಷ್ಟು ಜನ ಇದ್ದಾರೆ ಗೊತ್ತಿಲ್ಲ. ನಾಳೆ ನಾನು ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ, ಮುಂದಿನ ಕಾನೂನು ರೀತಿ ಹೋರಾಡ್ತೀವಿ.
ಹ್ಮ್. ನೀವು ಹಣಕ್ಕೆ ಬೇಡಿಕೆ ಇಟ್ಟಿದ್ರಿ ಅನ್ನುವಂಥದ್ದು.
ಇದು ಸುಳ್ಳು, ಸಂಕ್ಷಿಪ್ತ ಸುಳ್ಳು.
ಹ್ಮ್.
ಅವನನ್ನು ಫಸ್ಟು ಎದುರಿಸಿ ಏನಾದರೂ ಮಾಡಿ ಕಂಪ್ಲೇಂಟ್ ಕೊಡ್ದಂಗೆ ಮಾಡೋಕ್ಕೆ ಟ್ರೈ ಮಾಡಿದು, ಆಗಲಿಲ್ಲ.
ಹ್ಮ್.
ಆಮೇಲೆ ಹಣದ ಆಫರ್ ಕೊಟ್ಟು ಏನಾದರೂ ಮಾಡಿ ಒಟ್ಟಲ್ಲಿ ಅವನು ತಡೆ ಹಿಡಿಯೋಕ್ಕೆ ತುಂಬ ಟ್ರೈ ಮಾಡಿದು ಅವ್ರ ಥ್ರೂ.
ಓಕೆ.
ಅದು ಆ್ಯಕ್ಚುಲಿ ಅವರನ್ನೇ ಟ್ರ್ಯಾಪ್ ಮಾಡೋಕ್ಕೆ ಇವ್ರು ಹೇಳ್ಕೊಟ್ಟಿದ್ದು.
ಹ್ಮ್.
ಇವನೇ ಹಣ ಕೇಳಿರಲಿಲ್ಲ, ಇವನು ಒಟ್ಟಿನ ಕಂಪ್ಲೇಂಟ್ ಕೊಡಬೇಕು ಅಂತ ಇದ್ದ.
ಹ್ಮ್ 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 ಹ್ಮ್
ಅದೇ ಮಾಮೂಲಿ ಏನು ಮಾಡಬೇಡ ಬಾ, ಇದಾರೆ ಬಾಸ್ ಇದ್ದಾರೆ, ಏನು ಬೇಕು ಅದೆಲ್ಲ ಮಾಡಿಕೊಡ್ತಾರೆ ಜೀವನಕ್ಕೆ, ನೀನು ತಲೆ ಕೆಡಿಸ್ಕೊಬೇಡ, ಕಂಪ್ಲೇಂಟ್ ಎಲ್ಲ ಕೊಡೋಕೋಬೇಡ, ಏನಾಗಿದ್ದಾಯ್ತು ಅಂತ ಬಾ ಅಂತ ಅಂದು.
ಹ್ಮ್ ಹ್ಮ್
ವಿಚಾರ ಗೊತ್ತಿತ್ತು, ಅವನು ಹುಡುಗ ಗೊತ್ತಿದ್ದ ಫಸ್ಟಿಂದ ನನಗೆ ವಿಚಾರ ನನಗೆ ಗೊತ್ತಿತ್ತು.
ಹ್ಮ್ ಹ್ಮ್
ಬಟ್ ಆದರೂ ಮರ್ಯಾದೆ ಹೋಗ್ಬಾರ್ದು ಹಾಸಂದು ಮತ್ತೆ ಟ್ರೈ ಮಾಡಿದೆ ಆಗಲಿಲ್ಲ.
ಹ್ಮ್
ಬಟ್ ಸಂತ್ರಸ್ತನ ಮೇಲೆ ನನ್ನ ಕಡೆಯಿಂದ ನನಗೆ ಗೊತ್ತಿಲ್ಲದೆ ಕಂಪ್ಲೇಂಟ್ ಕೊಡ್ಸೋಕೆ ಮಾಡಿದರು, ಅದು ಬೇಜಾರಾಯಿತು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ
ಇನ್ನು MLC Suraj ರೇವಣ್ಣಗೆ ಮತ್ತೊಂದು ಸಂಕಷ್ಟ ಎದುರಾಗಲಿರುವಂತದ್ದು. ಗಾಲರಿ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬರೀ ಒಂದಲ್ಲ ಎರಡು ಕೇಸು ದಾಖಲಾಗುವಂತ ಸಾಧ್ಯತೆ ಇದೆ. ಅಂದ್ರೆ ಇವತ್ತು 2ನೇ ಕೇಸ್ ದಾಖಲಾಗುವಂತ ಸಾಧ್ಯತೆ ಇರುವಂತದ್ದು. ರೇವಣ್ಣ ಪುತ್ರನಿಗೆ ಮತ್ತೊಂದು ಸಂಕಷ್ಟ ಎದುರಾಗುತ್ತೆ. ಆಲ್ರೆಡಿ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತದ್ದು suraj revanna. ಈಗ 2ನೇ ಕೇಸು ದಾಖಲಾಗುವಂತ ಸಾಧ್ಯತೆ ಇದೆ. ಅದು ಸಿಐಡಿ ಅಧಿಕಾರಿಗಳ ಹತ್ರ ಹೋಗಿ ಈ ಒಂದು ದೂರನ್ನ ಕೊಡ್ಲಾಗುತ್ತಾ ಅಥವಾ ಹೊಳೆನರಸೀಪುರದಲ್ಲಿ ದೂರನ್ನ ದಾಖಲು ಮಾಡ್ಲಾಗುತ್ತಾ ಕಾದ್ ನೋಡ್ಬೇಕಾಗಿದೆ. Because CID ಅಧಿಕಾರಿಗಳು ಈ ಒಂದು ಇದೇ ರೀತಿಯಾದಂತಹ ಪ್ರಕರಣವನ್ನ ಕೈಗೆತ್ತಿಕೊಂಡಿರುವಂತ ಕಾರಣಕ್ಕೋಸ್ಕರ ಸಿಐಡಿ ಅಧಿಕಾರಿಗಳ ಬಳಿನೇ ದೂರನ್ನ ಕೊಡುವಂತ ಸಾಧ್ಯತೆ ಇದೆ. ಮೊದಲ ಸಂತ್ರಸ್ತನಿಗೆ ಆಮಿಷ ಒಡ್ಡಿದ್ದಂತ ವ್ಯಕ್ತಿಯೂ ಕೂಡ ಸಂತ್ರಸ್ತ ಅಂತೆ. ಈಗ ಏನ್ ದೂರನ್ನ ಕೊಟ್ಟಿದ್ದಾನೆ ಒಬ್ಬ ವ್ಯಕ್ತಿ, ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ suraj revanna ಬಂಧಿತನಾಗಿದ್ದಾನೆ. ಈ ಸಂತ್ರಸ್ತನನ್ನ ಮನವೊಲಿಸುವಂತ ನಿಟ್ಟಿನಲ್ಲಿ ಆಮಿಷವನ್ನ ಒಡ್ಡುವಂತ ನಿಟ್ಟಿನಲ್ಲಿ ಒಬ್ಬನನ್ನ ಕಳಿಸಲಾಗಿತ್ತು. ಆ ಕಳಿಸಲಾಗಿದ್ದಂತ ಒಬ್ಬ ಇದಾನಲ್ಲ, ಆತ ಕೂಡ ಸಂತ್ರಸ್ತ ಅಂತೆ. ಕೋವಿಡ್ ಟೈಮ್ನಲ್ಲಿ ಅಸಹಜ ಲೈಂಗಿಕ ದೌರ್ಜನ್ಯವನ್ನ ಮಾಡ್ಲಾಗಿತ್ತಂತೆ. ಸೂರಜ್ ವಿರುದ್ಧ ದೂರು ಕೊಡ್ತೇನೆ ಅಂತ ಹೇಳ್ತಾ ಇರುವಂತದ್ದು ಸಂತ್ರಸ್ತ. ಆತ ಕೂಡ ನಾನು ದೂರನ್ನ ಕೊಡ್ತೀನಿ ಅಂತ ಹೇಳಿದಾನೆ. News18 ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ನನ್ನ ಮೇಲೂ ಕೂಡ ಲೈಂಗಿಕ ದೌರ್ಜನ್ಯ ಆಗಿತ್ತು ಅನ್ನುವಂತ ಆರೋಪವನ್ನ ಮಾಡ್ಲಾಗ್ತಾ ಇರುವಂತದ್ದು, ಅದು ಕೋವಿಡ್ ಟೈಮ್ನಲ್ಲಿ. ಅದಕ್ಕೆ ಏನ್ ದಾಖಲೆಗಳನ್ನ ಕೊಡ್ತಾರೆ? Because ಸುಮ್ನೆ ಆರೋಪವನ್ನೆಲ್ಲ ಮಾಡುವಂತ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಸ್ಟ್ಯಾಂಡ್ ಆಗೋದಿಲ್ಲ ಕೋರ್ಟ್ನಲ್ಲಿ. ಸೊ ಹೀಗಾಗಿ ಯಾವ ದಾಖಲೆಗಳನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ಕೂಡ ಕಾದ್ ನೋಡ್ಬೇಕು.
ಕರೋನಾ ಟೈಮಲ್ಲಿ ಘಟನೆ ನಡೆದಿದ್ದು ನನಗೆ, ಕರೋನಾ ಟೈಮಲ್ಲಿ ಆಗಿದ್ದು, ಕರೋನಾ ಟೈಮಲ್ಲಿ ಘಟನೆ ನಡೆದಿದ್ದು.
ಹ್ಮ್ ಹ್ಮ್ ಅಂದ್ರೆ ಹೇಗೆ ಪರಿಚಯ ಆಯಿತು ಅವ್ರು ನಿಮಗೆ ಮೊದಲೇ ಗೊತ್ತಿದ್ದು?
ಆ ಸಂಘದಲ್ಲಿ ಖಜಾಂಚಿ ಆಗಿದ್ದೆ, ಮೊದಲಿಂದಲೇ ಪರಿಚಯ ಇತ್ತು ಆವಾಗಿಂದ.
ಹ್ಮ್ ಹ್ಮ್
ಅವರು ಅದು ಘಟನೆ ನಡೆಯೋಕ್ಕಿಂತ ಮೊದಲು ಒಂದು 5 ವರ್ಷ ಮೊದಲೇ ಪರಿಚಯ. ಅದು ಘಟನೆ ನಡೆದ ಒಂದು 4 ಇಯರ್ ಬ್ಯಾಕಲ್ಲಿ.
ಹ್ಮ್
ಅದಾದರೂ ಇವನ್ ಈ ಘಟನೆ ನಡೆಯೋವರೆಗೂ ಅವ್ರ ಜೊತೆ ಇದ್ದೆ.
ಹ್ಮ್
ಯಾವುದೇ ರೀತಿ ಹಣ ಸಂಬಂಧ ವ್ಯವಹಾರ ಆಗಲಿ ಏನಾದರೂ ಆಗಲಿ ಪಕ್ಷದ ಕಾರ್ಯಕರ್ತನ ದುಡಿತಿದ್ದಷ್ಟೆ.
ಹ್ಮ್ ಹ್ಮ್
ಅದು ಯಾರಿಗೂ ಹೇಳ್ಕೊಳಕ್ಕಾಗಿರಲಿಲ್ಲ. ಎಷ್ಟೇ ಕಷ್ಟ ಆದ್ರೂ ಅದು ನಮ್ಮೊಳಗೆ ಇರಬೇಕಿತ್ತು.
ಹ್ಮ್
ಅದೊಂದು ಕಾಡ್ತಾ ಇರೋದು ಯಾವಾಗಲೂ ಮನಸ್ಸಿಗೆ.
ಹ್ಮ್
ಇಲ್ಲ, ಆ್ಯಕ್ಚುಲಿ ಅದೇ ಥರ ಆದಂಥ ಬೇರೆ ಹುಡುಗರುಗಳಿತ್ತು.
ಹ್ಮ್
ಸೊ ನಮ್ಮ ನಮ್ಮೊಳಗಡೆ ಗೊತ್ತಿತ್ತು. ಅದನ್ನು ಎಲ್ಲರಿದ್ರು ಮಾತಾಡ್ತಾರೆ, ಯಾರೋ ಇಬ್ಬರಿದ್ದ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದು ಸುಮ್ಮನೆ ಅಷ್ಟೇ.
ಹ್ಮ್
ನನಗೆ ಗೊತ್ತಿರೋ ಒಂದು 4-5 ಜನ ಇದ್ದಾರೆ, ಬೇರೆ ಇನ್ನು ಎಷ್ಟೆಷ್ಟು ಜನ ಇದ್ದಾರೆ ಗೊತ್ತಿಲ್ಲ. ನಾಳೆ ನಾನು ಕಂಪ್ಲೇಂಟ್ ಕೊಡ್ತಾಯಿದ್ದೀನಿ, ಮುಂದಿನ ಕಾನೂನು ರೀತಿ ಹೋರಾಡ್ತೀವಿ.
ಹ್ಮ್ ನೀವು ಹಣಕ್ಕೆ ಬೇಡಿಕೆ ಇಟ್ಟಿದ್ರಿ ಅನ್ನುವಂಥದ್ದು.
ಇದು ಸುಳ್ಳು, ಸಂಕ್ಷಿಪ್ತ ಸುಳ್ಳು.
ಹ್ಮ್
ಅವನನ್ನು ಫಸ್ಟು ಎದುರಿಸಿ ಏನಾದರೂ ಮಾಡಿ ಕಂಪ್ಲೇಂಟ್ ಕೊಡ್ದಂಗೆ ಮಾಡೋಕ್ಕೆ ಟ್ರೈ ಮಾಡಿದು, ಆಗಲಿಲ್ಲ.
ಹ್ಮ್
ಆಮೇಲೆ ಹಣದ ಆಫರ್ ಕೊಟ್ಟು ಏನಾದರೂ ಮಾಡಿ ಒಟ್ಟಲ್ಲಿ ಅವನು ತಡೆ ಹಿಡಿಯೋಕ್ಕೆ ತುಂಬ ಟ್ರೈ ಮಾಡಿದು ಅವ್ರ ಥ್ರೂ.
ಓಕೆ.
ಅದು ಆ್ಯಕ್ಚುಲಿ ಅವನನ್ನೇ ಟ್ರ್ಯಾಪ್ ಮಾಡೋಕ್ಕೆ ಇವ್ರು ಹೇಳ್ಕೊಟ್ಟಿದ್ದು, ಇವನೇ ಹಣ ಕೇಳಿರಲಿಲ್ಲ.
ಹ್ಮ್ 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 ಹ್ಮ್
ಇವನು ಒಟ್ಟಿನ ಕಂಪ್ಲೇಂಟ್ ಕೊಡಬೇಕು ಅಂತ ಇದ್ದ. ಅದೇ ಮಾಮೂಲಿ ಏನು ಮಾಡಬೇಡ ಬಾ, ಇದಾರೆ ಬಾಸ್ ಇದ್ದಾರೆ, ಏನು ಬೇಕು ಅದೆಲ್ಲ ಮಾಡಿಕೊಡ್ತಾರೆ ಜೀವನಕ್ಕೆ, ನೀನು ತಲೆ ಕೆಡಿಸ್ಕೊಬೇಡ, ಕಂಪ್ಲೇಂಟ್ ಎಲ್ಲ ಕೊಡೋಕೋಬೇಡ, ಏನಾಗಿದ್ದಾಯ್ತು ಅಂತ ಬಾ ಅಂತ ಅಂದು. ವಿಚಾರ ಗೊತ್ತಿತ್ತು, ಅವನು ಹುಡುಗ ಗೊತ್ತಿದ್ದ ಫಸ್ಟಿಂದ ನನಗೆ ವಿಚಾರ ನನಗೆ ಗೊತ್ತಿತ್ತು.
ಹ್ಮ್
ಬಟ್ ಆದರೂ ಮರ್ಯಾದೆ ಹೋಗ್ಬಾರ್ದು ಹಾಸಂದು ಮತ್ತೆ ಟ್ರೈ ಮಾಡಿದೆ, ಆಗಲಿಲ್ಲ.
ಹ್ಮ್
ಬಟ್ ಸಂತ್ರಸ್ತನ ಮೇಲೆ ನನ್ನ ಕಡೆಯಿಂದ ನನಗೆ ಗೊತ್ತಿಲ್ಲದೆ ಕಂಪ್ಲೇಂಟ್ ಕೊಡ್ಸೋಕೆ ಮಾಡಿದರು, ಅದು ಬೇಜಾರಾಯಿತು.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.